ಪತ್ರಕರ್ತರ ಕ್ಷೇಮಾಭಿವೃದ್ಧಿಗೆ ಮೊದಲ ಆದ್ಯತೆ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶಿವಾನಂದ ತಗಡೂರು ಹೇಳಿಕೆ. ಪತ್ರಕರ್ತರ ಕ್ಷೇಮಾಭಿವೃದ್ಧಿಯೇ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಮೊದಲ ಆದ್ಯತೆಯಾಗಿದೆ. ಈ ನಿಟ್ಟಿನಲ್ಲಿ ಕಳೆದ ಮೂರು ದಶಕಗಳಿಂದ ಇದ್ದ ಪತ್ರಕರ್ತರ ಉಚಿತ ಬಸ್ ಪಾಸ್ ಬೇಡಿಕೆಗೆ ಆರಂಭದ ಗೆಲುವು ಸಿಕ್ಕಿದೆ ಎಂದು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶಿವಾನಂದ ತಗಡೂರು ಅವರು ಹೇಳಿದರು. ಅವರು ಇಂದು ಶನಿವಾರ ಮಧ್ಯಾಹ್ನ ಮೂರುವರೆ ಗಂಟೆ ಸುಮಾರಿಗೆ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಪಟ್ಟಣದಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡುತ್ತಿದ್ದರು. ಮುಂದಿನ ದಿನಗಳಲ್ಲಿ ಉಚಿತ ಬಸ್ ಪಾಸ್ ಯೋಜನೆಯನ್ನು ಮತ್ತಷ್ಟು ವಿಸ್ತಾರಗೊಳಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಲಾಗುವುದು. ನಿವೇಶನ ರಹಿತ ಪತ್ರಕರ್ತರಿಗೆ ವಿಶೇಷ ರಿಯಾಯಿತಿಯಡಿ ನಿವೇಶನಗಳನ್ನು ಹಂಚಿಕೆ ಮಾಡಲು ಸರ್ಕಾರ ಅಗತ್ಯ ಕ್ರಮವನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಯುವುದಾಗಿ ಇದೇ ಸಂದರ್ಭದಲ್ಲಿ ಶಿವಾನಂದ ತಗಡೂರು ಅವರು ತಿಳಿಸಿದರು. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಶಿವಾನಂದ ತಗಡೂರು ಸರ್ ಅವರು ಅಧಿಕಾರವನ್ನು ವಹಿಸಿಕೊಂಡಾದಾಗಿನಿಂದ ರಾಜ್ಯದ ಪತ್ರಕರ್ತರಿಗೆ ಹೊಸದಾದಂತಹ ಒಂದು ಶಕ್ತಿ, ಆಯಾಮ ಮತ್ತು ಉತ್ಸಾಹ, ವಿಶೇಷವಾಗಿ ಪತ್ರಕರ್ತ ವಲಯಕ್ಕೆ ಒಂದು ಗೌರವ ಬಂದಿದೆ. ಆ ಕಾರಣಕ್ಕಾಗಿ ನಿಮ್ಮ ಈ ಸಾರ್ಥಕ ಸೇವೆಗೆ ನಾವು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ನಮ್ಗೆ ನಾವು ಈ ನಾಡಿನ ಪತ್ರಕರ್ತರು ಅಂತೇಳಿ ಅತ್ಯಂತ ಹೆಮ್ಮೆ ಮತ್ತು ಅಭಿಮಾನದಿಂದ ಹೇಳಲಿಕ್ಕೆ ನೀವು ಕಾರಣೀಕರ್ತರಾಗಿದ್ದೀರಿ. ವೈಯಕ್ತಿಕವಾಗಿಯೂ ನಿಮ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಪತ್ರಕರ್ತರ ಸುಖ ಕಷ್ಟಗಳಿಗೆ, ಪತ್ರಕರ್ತರ ನೋವು ನಲಿವುಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಸದಾ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ವಿಶೇಷವಾಗಿ ಬಸ್ ಪಾಸಿನ ಕುರಿತಂತೆ ಕೂಡ ಮೊದಲ ಬಾರಿಗೆ ಒಂದು ಗಟ್ಟಿ ಧ್ವನಿಯಾಗಿ ಸರ್ಕಾರದ ಮಟ್ಟದಲ್ಲಿ ಒಂದು ಅತ್ಯಂತ ಉಪಯುಕ್ತವಾದಂತಹ ಯೋಜನೆಯನ್ನು ಅನುಷ್ಠಾನಗೊಳ್ಳಲಿಕ್ಕೆ ತಾವು ಪ್ರಾಮಾಣಿಕವಾದಂತಹ ಪರಿಪೂರ್ಣತೆಯಿಂದ ಕರ್ತವ್ಯವನ್ನು ನಿರ್ವಹಿಸಿದರು. ನಮ್ಮ ಒಂದು ಮನವಿ ಇದೆ, ರಾಜ್ಯದ ಪತ್ರಕರ್ತರ ಹಿತದೃಷ್ಟಿಯಿಂದ ಪ್ರತಿಯೊಬ್ಬ ರಾಜ್ಯದ ಪತ್ರಕರ್ತನಿಗೆ ಇಡೀ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸಿನಲ್ಲಿ ಇಡೀ ರಾಜ್ಯವ್ಯಾಪಿ ಸಂಚರಿಸಲಿಕ್ಕೆ ಉಚಿತ ಬಸ್ ಪ್ರಯಾಣವನ್ನ, ಬಸ್ ಪಾಸ್ ಅನ್ನ ಕೊಡಿಸುವ ನಿಟ್ಟಿನಲ್ಲಿ ಏನಾದರೂ ಚಿಂತನೆಗಳು, ಯೋಚನೆಗಳು, ಆ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ನಿಮ್ಮ ಯೋಚನೆಗಳು, ಯೋಜನೆಗಳು ಏನಾದರೂ ಇದೆಯಾ ಅಂತ ಹೇಳಿ.
ಅಲ್ಲ, ಈಗ ಮೊದಲನೇದಾಗಿ ನಾವು ಇದು ಬಸ್ ಪಾಸ್ ಅನ್ನೋದು ರೂರಲ್ ಬಸ್ ಪಾಸ್ ಅಂದ್ರೆ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಬೆಂಗಳೂರು ಹೊರತುಪಡಿಸಿದಂತೆ ಎಲ್ಲ ಜಿಲ್ಲೆಗಳಲ್ಲಿ ಇರುವಂಥ ಗ್ರಾಮೀಣ ಭಾಗದ ಎಲ್ಲ ಪತ್ರಕರ್ತರಿಗೂ ಈ ಬಸ್ ಪಾಸ್ ಸಿಗಬೇಕು ಅನ್ನೋದು ನಮ್ಮ ಹೋರಾಟ. ಅದು ಇವತ್ತು ನೆನ್ನೆದಲ್ಲ, ಸುಮಾರು ಮೂರು ದಶಕಗಳಷ್ಟು ಹಳೆಯದಾದಂಥ ಪ್ರಯತ್ನ ಇದು. ಆದರೆ ಅದು ಇಲ್ಲಿವರೆಗೂ ತಾರ್ಕಿಕ ರೂಪಕ್ಕೂ ಬರಲಿಲ್ಲ, ಅದು ಈ ಬೇಡಿಕೆಯನ್ನು ಕೂಡ ಈಡೇರಲಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಕಳೆದ ಬಾರಿ ದಾವಣಗೆರೆಯಲ್ಲಿ ನಡೆದಂಥ ಸಮ್ಮೇಳನದಲ್ಲಿ ಒಂದು ಹಕ್ಕೊತ್ತಾಯವನ್ನು ಮಂಡಿಸಿದ್ವಿ ಮುಖ್ಯಮಂತ್ರಿಗಳಿಗೆ. ಅದರ ಪರಿಣಾಮವಾಗಿ ಅವರು ಬಜೆಟ್ನಲ್ಲಿ ಅದನ್ನು ಪ್ರಕಟ ಮಾಡಿ ಬಜೆಟ್ನಲ್ಲಿ ಅದಕ್ಕೆ ಹಣದ ಅಲೋಕೇಶನ್ ಕೊಡಬೇಕು, ಅದನ್ನು ಕೊಟ್ಟು ಅದನ್ನ ಜಾರಿಗೆ ಕೊಡುವಂತ ಕೆಲಸವನ್ನ ಈಗ ಮೊನ್ನೆ ತುಮಕೂರು ಸಮ್ಮೇಳನದಲ್ಲಿ ಘೋಷಣೆ ಮಾಡಿದ್ದಾರೆ. ಈಗಾಗಲೇ ಎಲ್ಲರ ಅರ್ಜಿಗಳನ್ನು ಆಹ್ವಾನ ಮಾಡಿದ್ದಾರೆ. ಎಲ್ಲರಿಗೂ ಆ ಇದನ್ನ ಬಸ್ ಪಾಸ್ ಕೊಡುವಂತ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಮೊದಲು ಒಂದು ಹೆಜ್ಜೆ ಮುಂದಕ್ಕೆ ಬಂದಿದ್ದೀವಿ. ಮುಂದೆ ಮುಂದಿನ ಹಂತದಲ್ಲಿ ಈಗ ನಾವೇನು ಕೇಳಿದೀವಿ ಅಂದ್ರೆ, ಆ ಜಿಲ್ಲಾ ಮಟ್ಟದಲ್ಲಾದರೂ ಫಸ್ಟ್ ಕೊಡಿ ಅಂತೇಳಿ ಹೇಳಿದ್ವಿ. ಜಿಲ್ಲಾ ಮಟ್ಟದ ಯಾರು ಪತ್ರಕರ್ತರು ಇರ್ತಾರೆ, ಆ ತಾಲೂಕಿನಲ್ಲಿರ್ಬೋದು, ಹೋಬಳಿಲಿರ್ಬೋದು, ಆ ಜಿಲ್ಲೆ ವ್ಯಾಪ್ತಿಯಲ್ಲಿ ಓಡಾಟ ಮಾಡಲಿಕ್ಕೆ, ಉಚಿತವಾಗಿ ಓಡಾಟ ಮಾಡಲಿಕ್ಕೆ ಈ ಬಸ್ ಪಾಸನ್ನು ಬಳಕೆ ಮಾಡ್ಕೋಬಹುದು. ಈ ಮುಂದಿನ ದಿನಗಳಲ್ಲಿ ಆ ಎಲ್ಲ ಇಡೀ ರಾಜ್ಯಕ್ಕೆ ಅದು ವಿಸ್ತಾರ ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ಈಗ ಕೆಲವರು ಪತ್ರಕರ್ತರುಗಳು ಗಮನಕ್ಕೆ ತರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅವರ ಮನವಿಯನ್ನು ಕೂಡ ಪರಿಗಣಿಸಿ ನಾವು ಸರ್ಕಾರದ ಜೊತೆ ಮಾತಾಡಿ ಮುಂದಿನ ಹಂತದಲ್ಲಿ ಇದೊಂದ್ಸಲಿ ಎಕ್ಸಿಕ್ಯೂಟ್ ಆಗಲಿ, ಆ ಮುಂದಿನ ಹಂತದಲ್ಲಿ ಆ ಹೋರಾಟವನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಕೊನೆಯದಾಗಿ ಬಹಳ ಮುಖ್ಯವಾದಂತಹ ಪ್ರಶ್ನೆ, ರಾಜ್ಯದಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಪತ್ರಕರ್ತರಿಗೆ, ಅನೇಕ ಪತ್ರಕರ್ತರು ಇವತ್ತು ನಿವೇಶನ ರಹಿತರಾಗಿ ಬಾಡಿಗೆ ಮನೆಯಲ್ಲಿ ವಾಸ್ತವ್ಯವನ್ನ ಹೂಡ್ತಾ ತನ್ನ ಅತ್ಯಂತ ಕಡಿಮೆ ಗೌರವಧನದಲ್ಲಿ ಬದುಕನ್ನು ನಡೆಸುವಂತ ಸ್ಥಿತಿಯಲ್ಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಸಾಕಷ್ಟು ರಿಯಾಯಿತಿ ದರದಲ್ಲಿ ಅವರಿಗೆ ಆದ್ಯತೆಯಡಿ ನಿವೇಶನವನ್ನ ಕೊಡಿಸುವ ನಿಟ್ಟಿನಲ್ಲಿ ಆ ಏನಾದರೂ ರಾಜ್ಯ ಸರ್ಕಾರದಿಂದ ಈ ನಿಟ್ಟಿನಲ್ಲಿ ಏನಾದರೂ?
ಇಲ್ಲ, ಖಂಡಿತವಾಗಿ ನಾವು ಆ ಪ್ರಯತ್ನವನ್ನ ಹಿಂದಿನಿಂದಲೂ ಮಾಡ್ಕೊಂಡು ಬಂದಿದ್ದೀವಿ. ಆ ಅನೇಕ ಕಡೆ ಇದು ಜಾರಿ ಕೂಡ ಮಾಡಿದ್ದೀವಿ. ಮೈಸೂರಿನಲ್ಲಿ ಪತ್ರಕರ್ತರ ಸಂಘ ಅಲ್ಲಿ ಆ ಪತ್ರಕರ್ತರಿಗೆ ಅಂತೇಳಿ ಒಂದು ಬಡಾವಣೆಯನ್ನ ಮಾಡಿಕೊಟ್ಟಿದೆ. ಆಮೇಲೆ ಶಿವಮೊಗ್ಗದ ಪ್ರಯತ್ನ ಮಾಡಿ ಶಿವಮೊಗ್ಗದಲ್ಲೂ ಕೂಡ ಪ್ರ ಆ ರೀತಿಯ ಒಂದು ಬಡಾವಣೆ ಆಗಿದೆ. ಶಿಕಾರಿಪುರದಲ್ಲಿ ಆಗಿದೆ, ದಾವಣಗೆರೆಯಲ್ಲಿ ಆಗಿದೆ. ಎಲ್ಲಿ ಪತ್ರಕರ್ತರ ಸಂಘಗಳು ಸಂಘಟಿತವಾಗಿ ಬರ್ತಾರೆ, ಒಟ್ಟು ಆ ಯಾರ ಎಲ್ಲ ತಾಲೂಕಿರ್ಲಿ ಅಥವಾ ಜಿಲ್ಲೆಯಲ್ಲಿ ಅವರು ಒಟ್ಟು ಒಟ್ಟಾಗಿ ಬಂದ್ರೆ ಅಂತ ಕಡೆ ಅಲ್ಲಿ ಒಟ್ಟು ಒಂದು ಪತ್ರಕರ್ತರ ಬಡಾವಣೆ ಅಂತ ಮಾಡುವಂತ ಕೆಲಸ ಮಾಡಿದ್ವಿ. ಅದ್ರ ಆಚೆಗೂ ಕೂಡ ಯಾರ್ಯಾರು ಇಂಡಿವಿಜುವಲ್ ಆಗಿ ಅರ್ಜಿಗಳು ಹಾಕಿರ್ತಾರೆ, ಯಾವುದೋ ಒಂದು ಬಡಾವಣೆ ಹೊಸ ಬಡಾವಣೆ ಆಗುವಾಗ, ನಿವೇಶನಗಳ ಹಂಚಿಕೆ ಆಗುವಾಗ, ಹೌಸಿಂಗ್ ಬೋರ್ಡಲ್ಲಿ ಇರ್ಬೋದು ಅಥವಾ ಅಲ್ಲಿ ಸ್ಥಳೀಯ ಪ್ರಾಧಿಕಾರಗಳಲ್ಲಿ ಇರ್ಬೋದು, ಅಲ್ಲಿ ಅರ್ಜಿಗಳನ್ನು ಹಾಕಿದಾಗ ಅವರಿಗೆ ಶೇಕಡ ಐದರಷ್ಟು ರಿಯಾಯಿತಿಯನ್ನು ಕೊಡಿ ಅಂತೇಳಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ವಿ. ಆ ಶೇಕಡ ಐದು ರಿಯಾಯಿತಿ ಈಗಲೂ ಕೂಡ ಇದೆ. ಆದರೆ ಅದರೊಳಗಡೆ ಸ್ವತಂತ್ರ ಹೋರಾಟಗಾರರಿದ್ದಾರೆ, ಮಾಜಿ ಸೈನಿಕರಿದ್ದಾರೆ, ಪತ್ರಕರ್ತರು ಇದ್ದಾರೆ, ಈ ತರ ಇದೆ. ನಾವು ಪತ್ರಕರ್ತರಿಗೆ ಶೇಕಡ ಐದರಷ್ಟು ರಿಯಾಯಿತಿ ಇಡೀ ಅದರಲ್ಲಿ ಅಂದ್ರೆ ಆಯ್ಕೆ ಮಾಡುವಾಗ ನೂರು ಜನ ನೂರು ಜನರಲ್ಲಿ ಆಯ್ಕೆ ಮಾಡುವಾಗ ಐದು ಜನರು ಪತ್ರ ಶೇಕಡ ಐದರಷ್ಟು ಪತ್ರಕರ್ತರನ್ನು ಆಯ್ಕೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ಆ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ವಿ. ಕೆಲವು ಕಡೆ ಇದು ಜಾರಿ ಕೂಡ ಆಗಿದೆ. ಆ ಜಾರಿ ಆಗುವಂತ ನಿಟ್ಟಿನಲ್ಲಿ ಬೇರೆ ಬೇರೆ ನಾನು ಈಗಾಗಲೇ ಹೇಳಿದ್ನಲ್ಲ, ಒಬ್ಬ ಪತ್ರಕರ್ತರೇ ಬಡಾವಣೆ ಮಾಡ್ಕೊಳ್ಳೋದಕ್ಕೆ ಮುಂದೆ ಬರೋದಾದ್ರೆ ಅದು ಇನ್ನೂ ಒಳ್ಳೆಯ ಬೆಳವಣಿಗೆ. ಅದಕ್ಕೆ ನಾವು ನಿರಂತರ ಸಹಕಾರ ಕೊಡ್ತಾ ಬಂದಿದ್ದೀವಿ.
ಧನ್ಯವಾದಗಳು ಸರ್.
Thank you
ಪತ್ರಕರ್ತರ ಸಮಸ್ಯೆಗಳಿಗೆ ಸದಾ ನಿರಂತರವಾಗಿ ಧ್ವನಿಯಾಗಿದ್ದೀರಿ, ನಮಗೆಲ್ಲ ಶಕ್ತಿಯಾಗಿದ್ದೀರಿ, ನಾಡಿನ ಪತ್ರಕರ್ತರಿಗೆ ಹೊಸ ಆಯಾಮವನ್ನ ತಂದುಕೊಟ್ಟಿದ್ದೀರಿ, ಹೊಸ ಶಕ್ತಿಯನ್ನ ತಂದುಕೊಟ್ಟಿದ್ದೀರಿ, ಸ್ಫೂರ್ತಿಯಾಗಿದ್ದೀರಿ, ಪ್ರೇರಣೆಯಾಗಿದ್ದೀರಿ. ನಿಮ್ಮ ಸೇವೆ ಇನ್ನಷ್ಟು ವರ್ಷಗಳ ಕಾಲ ನಾಡಿನಲ್ಲಿ ಇರಲಿ ಎನ್ನುವ ಆಶಯ ಮತ್ತೆ ಹಾರೈಕೆಯೊಟ್ಟಿಗೆ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ ಅನಂತ ಧನ್ಯವಾದಗಳು.
Thank you, ಧನ್ಯವಾದಗಳು ನಿಮಗೂ ಕೂಡ.